Mangaluru ನಕಲಿ ಇ ಡಿ ದಾಳಿ ದರೋಡೆ ಕೇಸ್ಗೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಕೇರಳದ ಅಸಲಿ ಪೊಲೀಸ್ ಅಧಿಕಾರಿಯೇ ದರೋಡೆ ಕಿಂಗ್ ಪಿನ್ ಅಂತೆ. Mangaluru ನಕಲಿ ಇ ಡಿ ದಾಳಿ ದರೋಡೆ ಕೇಸ್ಗೆ ಟ್ವಿಸ್ಟ್ ಇದು. ಕೇರಳದ ಅಸಲಿ ಪೊಲೀಸ್ ಅಧಿಕಾರಿಯೇ ದರೋಡೆಯ ಕಿಂಗ್ ಪಿನ್. ಕೇರಳ ಪೊಲೀಸ್ ಅಧಿಕಾರಿಯ ಕರ್ನಾಟಕ ದರೋಡೆ ಸ್ಟೋರಿ ಇದು. ಬೋಳಂತೂರು ಬೀಡಿ ಮಾಲೀಕನ ಮನೆ ಮೇಲೆ ದಾಳಿ ನಡೆದಿತ್ತು. ಜನವರಿ ಮೂರರಂದು ಮೂವತ್ತು ಲಕ್ಷ ನಗದು ಚಿನ್ನ ದೋಚಿ ಪರಾರಿಯಾಗಿತ್ತು. ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದಂಥವ್ರು ಬಂದು ದರೋಡೆಯನ್ನ ಮಾಡಿ ಅಲ್ಲಿಂದ ಪರಾರಿಯಾಗಿದ್ರು. ಮೂವತ್ತು ಲಕ್ಷ ನಗದು ಚಿನ್ನ ದೋಚಿ ಪರಾರಿಯಾಗ್ತಾರೆ. ಈ ಒಂದು ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಕೇರಳದ ಅಸಲಿ ಪೊಲೀಸ್ ಅಧಿಕಾರಿಯೇ ಈ ದರೋಡೆಯ ಕಿಂಗ್ ಪಿನ್ ಅಂತೆ. ನಕಲಿ ಇಡಿ ಅಧಿಕಾರಿಗಳ ವೇಷದಲ್ಲಿ ಬರ್ತಾರೆ, ಮನೆಗೆ ರೇಡ್ ಮಾಡ್ತಾರೆ, ಮನೆಯಲ್ಲಿದ್ದಂತಹ ದುಡ್ಡು ಚಿನ್ನ ದೋಚಿ ಪರಾರಿಯಾಗ್ತಾರೆ. ಈಗ ಬರ್ತಾ ಇರುವಂತಹ ಮಾಹಿತಿ, ಈ ದರೋಡೆಯ ಹಿಂದೆ ಇರೋದು ಕೇರಳದ ಅಸಲಿ ಪೊಲೀಸ್ ಅಧಿಕಾರಿಯೇ. ಆತನೇ ಈ ದರೋಡೆಯ ಕಿಂಗ್ ಪಿನ್. ಆತನ ಇನ್ಸ್ಟ್ರಕ್ಷನ್ ಮೇರೆಗೆನೆ ದರೋಡೆ ನಡೆಯುತ್ತೆ. ಕೇರಳ ಪೊಲೀಸ್ ಇಲಾಖೆಯ ಎಎಸ್ಐ ದಾಳಿಯ ಸೂತ್ರಧಾರ ರಜೆ ಪಡೆದು ಇಡಿ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಭಾರೀ ದರೋಡೆಗಿಳಿತಾರೆ. ಕೋಡಂಗಲ್ಲೂರು ಠಾಣೆ ಎಎಸ್ಐ ಶಫೀರ್ ಬಾಬು ಈಗ ಅರೆಸ್ಟ್. ಶಫೀರ್ ಬಾಬುಗೆ ಬಂಟ್ವಾಳ ಭಾಗದ ಮೂವರು ಸಾಥ್ ಕೊಡ್ತಾರೆ. ದರೋಡೆಯ ನಂತರ ತನ್ನ ಪಾಲಿನ ಹಣವನ್ನ ಪಡೆದು ಆತ ಪುನಃ ಕೆಲಸಕ್ಕೆ ಹಾಜರಾಗ್ತಾನೆ. ಎಎಸ್ಐ ಶಫೀರ್ ರಜೆ ಪಡೆದ ಬಗ್ಗೆ ತನಿಖಾಧಿಕಾರಿಗೆ ಮಾಹಿತಿ ಸಿಕ್ಕಿದೆ. ಮಂಗಳೂರಿನ ಸಿರಾಜುದ್ದೀನ್ನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ಮಾಡ್ತಾರೆ. ಆಗ ಇಡೀ ಪ್ರಕರಣದ ಮೂಲ ಸೂತ್ರಧಾರನ ಬಗ್ಗೆ ಮಾಹಿತಿ ಸಿಗತ್ತೆ. ಬಂಟ್ವಾಳದ ಮೊಹಮ್ಮದ್ ಇಕ್ಬಾಲ್, ಪಡೀಲ್ನ ಅನ್ಸಾರ್, ಕೊಳ್ನಾಡು ನಿವಾಸಿ ಸಿರಾಜುದ್ದೀನ್ ಈಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಏನಿದು ನಕಲಿ ಇಡಿ ಅಧಿಕಾರಿಗಳ ವೇಷದಲ್ಲಿ ಬಂದು ರೇಡ್ ಮಾಡಿದಂಥವರ ಕುರಿತಾಗಿ ಸಿಗ್ತಾ ಇರುವಂತಹ ಮಾಹಿತಿ ನಿಜಕ್ಕೂ ಟ್ವಿಸ್ಟ್ ಇದು. ಅಸಲಿ ಪೊಲೀಸೇ ಇದರ ಕಿಂಗ್ ಪಿನ್ ಅನ್ನೋದು.
ಎಸ್ ವೀಣಾ, ಹೌದು, ಕಳೆದ ಜನವರಿ ಮೂರರಂದು ನಡೆದಂತಹ ಪ್ರಕರಣ ಬಹಳಷ್ಟು ತಿಂಗಳ ನಂತರ, ಅಂದ್ರೆ ಒಂದೂವರೆ ತಿಂಗಳ ನಂತರ ಈ ಪ್ರಕರಣವನ್ನ ಕಂಪ್ಲೀಟ್ ಆಗಿ ಭೇದಿಸುವಲ್ಲಿ Mangaluru dakshina kannada ಜಿಲ್ಲಾ ಪೊಲೀಸರು ಸಫಲರಾಗಿರುವಂತದ್ದು. ಆ ಇಡೀ ಪ್ರಕರಣದ ಇದು ಯಾಕೆ ಇದನ್ನ ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ, ಇದರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ, ಕೇರಳದ ಕೊಲ್ಲಂನ ಒಂದು ಪೊಲೀಸ್ ಠಾಣೆಯ ಎ ಎಸ್ ಐ ಆಗಿದ್ದಂತ ಶಫೀರ್ ಬಾಬುನೇ ಇದರ ಮುಖ್ಯ ಸೂತ್ರಧಾರ ಆಗಿದ್ದಂತ ಕಾರಣದಿಂದಾಗಿ ಇಡೀ ಪ್ರಕರಣವನ್ನ ಭೇದಿಸೋಕೆ ಪೊಲೀಸರು ಕೂಡ ಬಹಳ ಕಷ್ಟ ಆಗಿತ್ತು. ಯಾಕಂದ್ರೆ ಆ ಪೊಲೀಸರು ಒಂದಷ್ಟು ಜನರನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿ ಅವರು ಕೊಟ್ಟ ಮಾಹಿತಿ ಆಧಾರದಲ್ಲಿ ಕೇರಳಕ್ಕೆ ಹೋಗ್ತಾರೆ. ಸಹಜವಾಗಿ ಕೇರಳಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ಪೊಲೀಸರ ನೆರವನ್ನ ಅವರು ಪಡ್ಕೊಳ್ಬೇಕಾಗುತ್ತೆ. ಹೀಗಾಗಿ ಕೇರಳಕ್ಕೆ ಯಾವಾಗ ಕರ್ನಾಟಕದ ಪೊಲೀಸರು, ಅದರಲ್ಲೂ Mangaluru ಇನ ಪೊಲೀಸರು ಬಂದಿದ್ದಾರೆ ಅನ್ನುವಂತ ಮಾಹಿತಿ ಅವನಿಗೆ ಸಿಗುತ್ತೋ, ಅಂದ್ರೆ ಅವನು ಕೂಡ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತವನು. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ಬೇರೆ ಜಿಲ್ಲೆಯ ಪೊಲೀಸರು ಬಂದಂತ ಸಂದರ್ಭದಲ್ಲಿ ಅವನ ಒಂದು ನೆಟ್ವರ್ಕ್ ನ ಮೂಲಕ ಆತ ಅದನ್ನ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದ. ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಏನೇನ್ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ನಿಖರವಾದ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದ. ಅದರ ಆಧಾರದಲ್ಲಿ ಇಡೀ ಪ್ರಕರಣದಲ್ಲಿ ಆರೋಪಿಗಳೇನಿದ್ರು, ಪ್ರಮುಖವಾದ ಆರೋಪಿಗಳೇನಿದ್ರು, ಇಡೀ ದಾಳಿ ಹೆಸರಿನಲ್ಲಿ ನಡೆಸಿದಂತ ಆರೋಪಿಗಳೇನಿದ್ರು ಅವರನ್ನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡುವಂತ ಕೆಲಸಗಳನ್ನ ಆತ ನಿರಂತರವಾಗಿ ಮಾಡ್ತಾ ಇದ್ದ. ಆತ ಈಗ ಈ ಒಂದು ಪ್ಲಾನ್ ಅನ್ನ ಯಾಕೆ ಎಕ್ಸಿಕ್ಯೂಟಿವ್ ಮಾಡಿದ ಎಕ್ಸಿಕ್ಯೂಟ್ ಮಾಡಿದ್ದಾನೆ ಅಂದ್ರೆ, ಅವನು ರಜೆ ತೆಗೆದುಕೊಂಡು ನೇರವಾಗಿ Mangaluru ಇಗೆ ಬಂದಿದ್ದ. Mangaluru ಇನ ಫಾರಂ ಮಾಲ್ ನಲ್ಲಿ ಒಂದಷ್ಟು ಸ್ಥಳೀಯರನ್ನ, ಅಂದ್ರೆ ಪ್ರಮುಖವಾಗಿ ಈ ಘಟನೆ ನಡೆದಂತ ಬೋಳಂತೂರಿನ ನಾರ್ಷ ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿನ ಸಿರಾಜುದ್ದೀನ್ ಅನ್ನುವಂತವನೊಬ್ಬನನ್ನ ಆತ ತನ್ನ ತಂಡದಲ್ಲಿ ಸೇರ್ಕೊಳ್ತಾನೆ. ಆತ ಸಿರಾಜುದ್ದೀನ್ ಮೂಲಕ ಮತ್ತೆ ಇಬ್ಬರನ್ನ, ಪಡೀಲ್ನ ಇನ್ನೊಬ್ಬ ಮತ್ತು ಬಂಟ್ವಾಳದ ಕೊಲ್ನಾಡು ಭಾಗದ ಇನ್ನೊಬ್ಬ ವ್ಯಕ್ತಿಯನ್ನ ಸೇರಿಸಿಕೊಂಡು ಒಟ್ಟು ಆ ಆ ಮನೆಯಲ್ಲಿ ಎಷ್ಟು ಕೋಟ್ಯಾಂತರ ರೂಪಾಯಿ ವಹಿವಾಟುಗಳಾಗುತ್ತೆ ಮತ್ತು ಅವರ ಉದ್ಯಮ ಏನು ಮತ್ತು ಅವರಿಗೆ ಅವರ ವಹಿವಾಟುಗಳು, ನಿತ್ಯದ ವಹಿವಾಟುಗಳೇನು, ಅದೆಲ್ಲದರ ಮಾಹಿತಿಗಳು ನಿಖರವಾಗಿ ಆತನಿಗಿತ್ತು. ಆ ಎಲ್ಲ ಮಾಹಿತಿಗಳನ್ನ ಶಫೀರ್ ಬಾಬು ಬಾಬುಗೆ ಕೊಡ್ತಾನೆ. ಹಾಗಾಗಿ ಶಫೀರ್ ಬಾಬು ಈ ಒಂದು ಇದನ್ನ ದರೋಡೆ ಮಾದರಿಯಲ್ಲಿ ನಾವು ಮಾಡೋದು ಬೇಡ, ಇದನ್ನ ಇಡಿ ದಾಳಿಯ ಮಾದರಿಯಲ್ಲಿ, ಅಂದ್ರೆ ಆತ ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಕಾರಣದಿಂದಾಗಿ ಆತನಿಗೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳಿತ್ತು, ದಾಳಿಗಳನ್ನ ಹೇಗೆ ಮಾಡಬೇಕು ಮತ್ತು ಅದನ್ನ ಹೇಗೆ ಅದನ್ನ ಇದು ಮಾಡಬೇಕು ಅನ್ನುವಂಥದ್ರೆಲ್ಲ ಮಾಹಿತಿಗಳಿತ್ತು. ಅದರ ಜೊತೆಗೆ ಈ ಸುಲೈಮಾನ್ ಹಾಜಿ ಏನಿದ್ದಾರೆ, ಸಿಂಗಾರ್ ಬೀಡಿ ಮಾಲೀಕ ಸುಲೈಮಾನ್ ಹಾಜಿ ಕೂಡ ಅಂದ್ರೆ ಕೋಟ್ಯಾಂತರ ರೂಪಾಯಿ ವಹಿವಾಟುಗಳನ್ನ ನಡೆಸುವಂತವ್ರು. ಹಾಗಾಗಿ ಅವರನ್ನೇ ಟಾರ್ಗೆಟ್ ಮಾಡಿ ಅವರಿಂದ ಹಣವನ್ನ ಮನೆಯಲ್ಲಿದ್ದಂತಹ ಒಂದಷ್ಟು ವೈಟ್ ಕ್ಯಾಶ್ ಮನಿಗಳನ್ನ ನಾವು ತೆಗೆದುಕೊಂಡು ಹೋದ್ರೆ ಅವರು ದೂರು ಕೊಡೋದಿಲ್ಲ ಅನ್ನುವಂಥದ್ದು ಕೂಡ ಆತನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು.
ಎಸ್,
ಹಾಗಾಗಿ ಇಂತಹ ಒಂದು ಪ್ಲಾನ್ ಅನ್ನು ಎಕ್ಸಿಕ್ಯೂಟ್ ಮಾಡಿ ಆತ ಸಿಕ್ಕಾಕೊಂಡಿರುವಂತದ್ದು. ಕೊನೆಗೂ ಕೂಡ ಮಂಗ dakshina kannada ಪೊಲೀಸರು ಆತನನ್ನ ಬಂಧನ ಮಾಡಿರುವಂತದ್ದು.
Thank you Bharat ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.